ನೀ ಒಂಬತ್ತು ತಿಂಗಳ ಒಂಬತ್ತು ದಿನ ಆದ ಮೇಲೆ ನೀ ಹಡಿಬೇಕು ಹೂಸಲ್ಲಿ ನಿನ್ನಿಂದ ಕಡೆಯಕ್ ಆಗ್ಬೇಕಂತ ಹೇಳಿ ಪರಮಾತ್ಮ ಶೀಮಿ ಇಟ್ಟಲ್ಲಿ ಮತ್ ನಿನ್ನಲ್ಲಿ ಅದ ಶಕ್ತಿ ಇತ್ತಂದ್ರೆ ಹತ್ತು ತಿಂಗಳು ಹನ್ನೊಂದು ತಿಂಗ್ಳಿಗೆ ಹಡಿಬೇಕಾಗಿತ್ತಲ್ಲ ನೀ ಮತ್ತೊಂದು ತಿಂಗ್ಳು ಇಟ್ಕೋಬೇಕಲ್ಲ ಒಂದ್ ತಿಂಗ್ಳು ಒಳಗ ಇಟ್ಕೊಬೇಕಾಗಿತ್ತಲ್ಲ ಹಂಗೆ ಹೆಂಗಿತ್ತು ಒಳಗಿಟ್ಕೊಳಾಕ್ ಇಲ್ಲ ಹಂಗೆ ಇಟ್ಕೊಳಕ ಬರಂಗಿಲ್ಲ ಪರಮಾತ್ಮ ಒಂದು ಶಿಮಿ ಇಟ್ಟಣ ತಮ್ಮ ಒಂದು ಶಿಮಿ ಹಾಕ್ಯಾನು ಈಗ ಒಂಬತ್ತು ತಿಂಗಳ ಒಂಬತ್ತು ದಿನ ಆದ್ಮೇಲೆ ತೆಗಿಬೇಕಾಗಿತ್ತದ ಮಾಸ್ತರ್ ಅಕಸ್ಮಾತ್ ಎಲ್ಲರ ಒಂದ್ ದಿನ ಈಕೆ ಈಗ ಏನ್ ಏನು ಏನ್ ಮಾಡ್ತ ಒಳಗ್ರಾಸ ಆಗಿತ್ತಮ್ಮ ಡಾಕ್ಟರ್ ಅಂತ ಹೋಗಾಳ ಇದನ್ನ ಹೆಂಗಾರ ಮಾಡಿ ಕಡಿಯೋಕೆ ಮಾಡ್ರಿ ನನಗೆ ಭಾಳ ತ್ರಾಸು ಆಕೈತಿ ಅಂತ ಹೇಳ್ತಾಳೆ ಇದ್ಯಾಕೆ ಇಟ್ಟ ಯಾಕ್ತಂದ್ರೆ ಯಾಕಂದ್ರೆ ಹಂಗೇನ ಆಗಂಗಿಲ್ಲ ಹುಚ್ಚಿಗತ್ಲೆ ಮಾತಾಡಕ್ಕೆ ಹೋಗ್ಬ್ಯಾಡ ವಿದ್ಯಾ ಕುದುರೆ ಹಾಕೋದು ಆಟ ಅಂದ್ರೆ ನೋಡು ಹಣ್ಣೊಂದು ತಿಂಗಳಿಗೆ ಹಡಿತಾಳೆ ಈಕಿ ಹ್ಞೂ ಹಂಗೂ ಹಡಿವಂಕ ಅಂತಾಳೆ ಮಾಸ್ತರ್ ಕುದುರೆ ಹಾಕೋದು ಆಟ ನೋಡು ಹೌದಲ್ಲ ಈಗ ಹೊಟ್ಟಿಲ್ಲದಳು ಯಾಕಂದ್ರೆ ಈಕಿನೇನು ಓದ ಸುಡ್ತೀವಿ ಬಿಡು ಕುದುರೆದ ಆಟಸೋದು ಬೇಡ ಆಕಿನಾ ಯಾಕಂದ್ರೆ ಮೂರು ತಿಂಗಳಿಗೊಮ್ಮೆ ಎಲ್ಲರ ನಾ ಇಟ್ಕೊಂಡಿನಿ ಅಂದ್ರೆ ನಿಂದ ಹೆಂಗೆ ಆಕಿತ್ತೋ ಅಂತ ಕೇಳ್ತಾಳು ಹಾಂ ಆದ್ರೆ ನಿನಗೊಂದು ಮಾತು ಕೇಳಬೇಕಾಗಿ ವಿದ್ಯಾ ನೀ ಶಾನೆ ಹೆಚ್ಚಿನ ದೊಡ್ಡಕ್ಕದಿ ಮೂರು ತಿಂಗಳಿಗೆ ನಾ ಯಾವಾಗೂ ಇಳಿಸಲಾ ಹುಚ್ಚಿಡದ ಮಾಸ್ತರ್ ಮೂರು ತಿಂಗಳಿಗೆ ನಾ ಯಾವಾಗೂ ಇಳಿಸಲ ಅಳು ಮತ್ತ್ ಮೂರು ತಿಂಗ್ಳಿಗೆ ಕಡೆಯಕ್ ಆಕತಿಲ್ಲ ಮೂರ್ ತಿಂಗಳಿಗೆ ಒಮ್ಮೆ ನಾಲ್ಕು ತಿಂಗಳಿಗೆ ಒಬ್ಬೊಬ್ಬರದ ಕಡೆಯಕ್ ಹಾಕಲ ಅದ್ ಏನ್ ಬಿತ್ತು ಕಡೆಯ ಯಾಕಂದ್ರ ತಮ್ಮ ನಾವು ಏನು ಮಾಡೀನಿ ಏನು ಕಡಿಮೆ ಆಗಿ ಆಡ್ಗೋಳ ಮತ್ತೆ ಎಮ್ಗಳ ಆಟ ಕಂದ ಹಾಕ್ತಾವೆ ಆಂಬಲಂದ ಈಕೀಗ ಹೊತ್ತಿನ ಏನು ಮಾಡ್ಯಾಲ ಮಷಿ ವಿಧಾನ ಕಂದ ಹಾಕೋದು ಚಾಲು ಈಗ ಬಿಸ್ಲಾಗ ಈಗ ಹಾಕತ್ತಲ್ಲ ಮೂರು ತಿಂಗಳು ಒಮ್ಮೆ ಹಾ ಅಲ್ಲಿ ಏನಾರೂ ಒಂದಿಷ್ಟು ಒಳಗೆ ಒಂದಿಷ್ಟು ಕಡಿಮೆ ಬಿದ್ದತ್ ಅಂದ್ರೆ ತಮ್ಮ ಹಾ ಮೂರು ತಿಂಗಳುಗಳಿಗೆ ಕಾಲಿಗೆ ಆಕತ್ತಿ ಆಗ್ಯದ ಅಲ್ಲಿ ಏನು ಬಿತ್ತು ಕಡಿಮೆ ಆಕತ್ತೆ ಶ್ಯಾಣಿ ಅದೀನಿ ಹಾಂ ಹೌದಲ್ಲ ಯಾಕಂದ್ರೆ ಆಗಬಾರದಾಗೆ ತೂ ಎದಕ್ಕೆ ಅದ ಆಗೈತೆ ಐತೆ ಕೇಳ್ಬೇಕಾಗಿತ್ತು ತಮ್ಮ ಭಾಳ ಶ್ಯಾಣೆ ಅದಾಲ ಏನೇನೂ ಕೇಳುತ್ತಾ ಅದ ರಾಮದೇವ್ರು ಏನು ಮಾಡ್ತಿದ್ದತ ಮಾಸ್ತರ ಏನು ಮಾಡಿಲ್ಲ ಬರೇ ಒಂದು ಅಗಸನ ಮಾತನ್ನ ಕೇಳಿ ಶೀತಾನ ಬಿಟ್ಟಾನ ನೇನೋ ರಾಮದೇವರು ಹೆಂಗ ದೊಡ್ಡ ಮಾತು ಕೇಳ್ಯಾಳ ದ್ರೌಪದಿಗೆ ಐದು ಮಂದಿ ಗಿಡಾಕಾಗಲಿ ಐದು ಮಂದಿ ತಳಗ ತಳಗೊಂಡ ಕೂತ್ರಿ ಹ ಅದನ್ನು ಕೇಳ್ಯಾಳ ಮಾಸ್ತರ್ மாஸர் ஒ சாண சகி திண்டாடை தமா தலா நேக்கு தளாபாழ தளா சோது மாஸ்த Yeah. Uh -huh. ತಮ್ಮ ಏನು ತಾಳ್ಪ ಹೆಣಮಗಳ ಹುಚ್ಚ ಅದು ಹಿಡಿತಾನೆ ಅಂಬಲ ನೋಡು ಅಂತಣ್ಣ ಯಾಕ ಯಾಕಂದ್ರೆ ಬಡ್ಯಾಗೆನ ಕಾಗದ ನೋಡಾಕೈತಾಳೆ ಯಾಕೋ ತಳಗ ಮೂ ತಳಗ ಕಾಗದ ಯಾವ ಬಿದ್ದವ ತುಡಿಕાડತಾಳ ಅದಕ್ಕೆ ಹುಚ್ಚ ಅದು ಹಿಡದ್ಯಾಮಲನಾಗದ್ದೆ ಇಣ್ಣಾ ಏ ಹಂಗೇನಾಗಿಲ್ಲ ತಮ್ಮ ಅದಕ್ಕೆ ಮಾಸ್ತರ ಹ ಏನು ಹೇಳ್ತಾಳೋ ಎಲ್ಲೂ ನಡೆದಲ್ಲ ಬಸಲಾಗಿ ಯಾಕಿದೇ ಏನು ತಿಳಿ ನನಗೂ ಯಾಕಂದ್ರೆ ಮಾಸ್ತರ್ ನೋಡ್ಕೋತ ನಡ್ದಾಳ ಅಂದ್ರೆ ಅವ್ರ ಊರವ್ರು ಬಂದಾರ ಇಲ್ಲಿ ಅದಕ್ಕೆ ಹೊಂಟಾಳ ಹ ಹಿಂಗಾಗಿ ಚೆನ್ನಾಗ ಅದರ ಸಮನ್ ಏನತ್ ಕೇಳ್ತಾಳು ಹ ಯಾಕಂದ್ರೆ ಎಂಟು ಪಾಲಿ ಎಲ್ಲ ಈಕಿ ಓದಾವತ್ ಹ ಎಂಟು ಪಾಲ ಎಲ್ಲ ಈ ಮುಷಿಬನಾಳ ವಿದ್ಯಾನ ಓದಾವತ್ ತಮ್ಮ ನಾವು ಎಂಟು ಪಾಲ ಕಣದಾಳ ನೀ ಲಕ್ಷ್ಮಣ ಒಂದ ಪಾಲಿನ ನೀ ಹಂಗೆ ಹೆಚ್ಚಾಕ್ಯವ ನನ್ನ ಮುಂದೆ ಹೌದಾ ಬರೇ ಒಂದು ಪಟ್ಟಿಣ ಅವ್ನಿ ನಾ ಎಂಟು ಪಟ್ಟಣಕ್ಕೆ ನೋಡೋದ್ ಕೇಳತ್ತಾಳೆ ತಮ್ಮ ಭಾಳ ಚಂದ ಹೇಳ್ಯಳ ಹಾಂ ಹೌದಲ್ಲ ನಡಿಲು ಒಂದು ಸಖಿ ಅನಲ್ಲಿ ಹಿಂದಾಗಡೆ ತಗೊಂಡು ಹೋಯ್ತದೆ ನನಗೆ ತಿಳದಾತ ಶಾಸ್ತ್ರದೇ

ಲೇಹಾರಿ ಹರಿ ಹರಿ ಶಿವಾಚಾರ ಗ ನಾನೇ ಆಕಾರ ರಾ ಗಾಯ ಆಗ ಬಂದ ಎಂದಾಗ ಬಸರಾಗೆ ಬಂದಿ ಎಂದಾಗಡೆ ಬಸರಾಗೆ ಬಂದಿ ಯಾಕಂದ್ರೆ ಏನು ಹೇಳ್ತಾಳೆ ತಮ್ಮ ಏನು ಹೇಳ್ತಾರಪ್ಪ ಎಂಟು ಪಾಲ ಎಲ್ಲ ಈಕೋದಾವತ್ತ ನಿಮ್ಮ ಅವ್ರದ್ದು ಏನೋ ಕಾರಣ ಇಲ್ಲ ಅಂತ ಕೇಳ್ತಾಳೆ ತಮ್ಮ ಅದಕ್ಕೆ ಏನಂತ ಹೇಳ್ತಾರ ನಮ್ಮವ್ರ ಏನು ಹೇಳ್ತಾರಪ್ಪ ಒಂದು ಮಾತು ಹೇಳ್ಯಾರ ಈಕೆಗೆ சிவாச்சார நான் தந்து ஆக்கார தாயி ஆகி வந்தி தந்து சந்தி தும்பி மேலி வந்தமா எவாக தந்து வந்தி தும்பி அவசராகி வந்தேன் எண்ட பால எல்லா நானும் எண்டுவ

ಇಕ್ಕಿಬದವು ಹೆಚ್ಚಿನಕ್ಕೆ ಅದ ಅಂತ ಹೇಳ್ತಾಳ ತಮ್ಮ ಹೌದ ಆದ್ರ ಮಶೀಬನಾಳ ವಿದ್ಯೆ ಒಂದು ಮಾತು ಕೇಳೋಣ ಏನಪ್ಪ ಎಂಟು ಪಾಲಿ ಅಲ್ಲ ನಿನ್ನೂ ಇರಬೇಕಾದ್ರೆ ಹ ನನ್ನ ಬಡತಿಗೆ ಆಗಿ ತಮ್ಮ ಒಂದು ಪಾಲ ಮಶೀಬನಾಳ ವಿದ್ಯಾನ ಪಡಿಗೆ ಏನಾಗೈತಿ ಮಾಸ್ತರ್ ಏನಾಗೈತಿ ಮಶೀಬನಾಳ ವಿದ್ಯಾನ ಗಡಿಗೆ ಎಂಟು ಪಾಲಿ ಇರುವ ತಕ ಕರೆ ಹೌದ ನನ್ನ ಒಂಟ ಪಟ್ಟಿನಾಗ ತಮ್ಮ ಹ ಒಂದು ಮಾರು ಮುಂದೆ ಬಂದಾಳಿಕೆ ಗಡಿಗೆ ಹೋಗಿ ಬರೀ ಒಂದ ಪಟ್ಟಿನಾಗ ಹ ಒಂದ ಪಟ್ಟಿನಾಗ ಮಾರ ಬರಬೇಕಾದ್ರೆ ಬರಬೇಕಾದ್ರಮ ಹ ಇನ್ನೊಂದು ಪಟ್ಟ ಇಟ್ಟಿದ್ರೆ ಏನಿದ ಅವನು ಎಂಟು ಪಟ್ಟ ಅಕಸ್ಮಾತ್ ಜೇರ ಕಡತ ಪರಮಾತ್ಮ ಇನ್ನೊಂದು ಪಟ್ಟ ಇಟ್ಟದಂದ್ರ ತಮ್ಮ ಏನಾಕ್ಯಶಿಬಿನಾಳ ಗಡಿಗೆ ಐತಿಲ್ಲ ಒಡ್ದ್ ಹೋಗಿತ್ತ ತಮ್ಮ ಡೇಬಿ ಒಡ್ದ ಚಿಪ್ಪಾಡಿ ಆಕಿತ್ತು ನೋಡಾಕ ಸಿಗತ್ರಿ ತಮ್ಮ ಏನು ಹೇಳ್ತಾಳೆ ತಮ್ಮಮ್ಮ ಅಂದ್ರೆ ಎಂಟು ಪಾಲೆ ಅಲ್ಲ ಇಕಿಯೋದವತ ಬಂದಾಳು ಹಾಂ ನೀ ಯಾವಾಗೂ ಹೆಚ್ಚಾಗಕ ಬರಂಗಿಲ್ಲ ಮುಸಿಬಿನಳ ವಿದ್ಯಾ ಗಡಿಗಿ ಇದ್ದಾಗಲ್ಲ ನೀ ಕಡುಗೋಲ್ ಹಾಕವಂತ ರೀ ಏ ಕಡುಗುಲ್ ಹೆಂಗೆ ಗಡಿಗೆ ಸಿಗಲಿಕ್ಕೂನು ಹುಡ್ಕ್ಯಾಡಿ ಹಾಕವ್ರು ನಾವು ಕಡುಗುಲ್ ಗಡಿಗೆ ಮಾಡಿದವ ಯಾರು ಪರಮಾತ್ಮ ಪರಮಾತ್ಮ ಹೆಂಗೆ ಮಾಡ್ಯಾಣ ಬ್ರಹ್ಮ ಕುಂಬಾರಿ ಕಿಲ್ಲ ಗಡಿಗೆ ಮಾಡಿ ಬಿಟ್ಟಾನ ತಮ್ಮ ಹೆಂಗ ಹೆಂಗೆ ಬಿಟ್ಟಾನಂದ್ರೆ ಅದು ಹೇಳ್ತನ ಕೇಳಿ ಹಂಗೆ ಯಾಕಂದ್ರೆ ಬ್ರಹ್ಮ ಕುಂಬಾರಿ ಎಲ್ಲ ಈಕಿನ ಶುದ್ಧ ಮಾಡಿ ಬಿಟ್ಟದಂದ್ರೆ ಈಗ ಶುದ್ಧ ಇರ್ತಾಳ ತಮ್ಮ ಬ್ರಹ್ಮ ಕುಂಬಾರ ಗಡಿಗೆ ಮಾಡಬೇಕಾದ್ರೆ ಏನ್ ಮಾಡ್ತಾನು ಏನ್ ಮೊದಲ ಈಕಿನ ಹದ ಮಾಡುವಂಗತಾನ ತಮ ಹೌದು ಹದ ಮಾಡಿ ಸುಟ್ಟ ಮೇಲೆ ಮಾಡ್ತಾನು ಗಡಿಗೆ ಮಾಡಿ ಗಡಿಗೆ ಮಾಡಿ ಈಕಿನ ಸುಡತಾನ ಸುಟ್ಟು ಏನ್ ಅಂದ್ರೆ ಕರ್ರಗ ಮಾಡಿ ಈಕಿನ ಪಕ್ಕ ಸುಟ್ಟಾಳು ಏನ ಹಸಿ ಅಂತ ಹೇಳಿ ತಮ್ಮ ಬಡದು ಬಡದ ಕಣ್ಣ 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 ಕಾಣ ಕಣ್ಣು ಕಣ್ಣನ ಅಂದ್ರೆ ಈಕೆ ಸಾಂತಿಗೆ ಹೋಗಿ ಮಾರಾಟ ಮಾಡೋಣ ಈಕೆ ಪಕ್ಕ ಬಂದ್ ಹದಕ್ ಅಂತ ಹೇಳ್ತಾ ನಾವು ಈಕೆಲ್ಲರ ಜೇರ ಕಡತ ತಮ್ಮ ಟೊಕ್ ಟೊಕ್ ಮಾಡಕ್ ಹೇಳಂದ್ರ ಈಚಿ ಗಾಡಿಗೆ ಈ ಮಶೀಬಿನ ಗಡಿಗೆ ಪಕ್ಕ ಸುಟ್ಟಿಲ್ಲ ಈಕೆ ಒಯ್ದು ಬೇಡ ಇಲ್ಲೇ ತೀಪಿ ಆಗೋಗಿನ ಅಂತ ಹೇಳ್ತಾ ನಾವು ಬ್ರಹ್ಮ ಕುಂಬಾರ ಅಂದ್ರೆ ಏನ್ ನಿನಗೆ ತೊಡೆ ತಿಳದ ನನವೇನೆ ನೋಡುವ ಅವ್ ಹೆಂಗ ಮಾಡ ಅನ್ನಬಹುದು ನಿನಗೆ ಗೊತ್ತಿಲ್ಲ ಆಗೈತೆ ಅದ ಇಲ್ಲ ಅವನ ಕಡೆ ಐತದ ಗಡಿಗೆ ಮಾಡು ಯಾವ ಆದ್ರೆ ನಿನಗ ಅದನ್ನ ಮಾಡಾಕ ಬರಂಗಿಲ್ಲ எண்ட் பாலி அல்ல நானும் அவன் ஆக வேட தமா நன்கா கடி கடிகேனா நம்ம ஏன்தாத்தா தமா ನೀವು ಆ ಗಡಿ ಗಡಿಗಿನ ತಗೊಂಡ್ ಒಳಗೆ ಹೋಗ್ರಿ ನೋಡ್ ತಯಾರು ಹೋಗ್ಬೇಕಾಗೈತಿ ಇನ್ನೊಂದು ಮಾತು ಕೇಳೋಣ ಇವ್ರ ಏನ್ಪಾ ಯಾಕಂದ್ರೆ ನಾ ಏನ್ ಕೇಳಿ ಹೋಗಿನಿ ಏನ್ಪಾ ನಿನ್ನ ರಕ್ತ ನಿನ್ನ ತೊಗಲ ನಿನ್ನ ಮಾಂಸ ತಗೊಂಡ್ ಹಿಂತಳೆ ನಿನ್ನ ಅಂತ ತಾಯಿಯದ ಹೇಳಿನಿ ಇವತ್ತು ಹಾಡಿಕೆ ಮಾಡ್ಬೇತ ಹೇಳಿ ಹೋಗಿನ್ಯ ಈಗ ಏನ್ತಾಳೆ ಏನು ಅಮ್ಮ ಏನೂ ಅನ್ನೋದಿಲ್ಲ ಆತರ ಸನ್ಯಕ್ಕೂ ಹೋಗಿಲ್ಲ ಅಲ್ಲೇ ಬುಡಕ ಹಾಕೊಂಡು ಹೋಗ್ಯಾಳ ಬುಡಕ ಸಾಂಬ ಹೇಳಬೇಕು ಶಕ್ತಿ ಕೇಳ್ಬೇಕು ಇದಕ್ಕೆ ಬಂದಾಳೆ ಯಾಕೆ ಇನ್ಕತನ ಜಿಗದಾಡಿ ಹೋಗಿದ್ದಿಲ್ಲ ಇದನ್ನೊಂದು ಹೇಳಾಕಿನ ಹೆಚ್ಚಾಗಿತ್ತನ ಇವ್ರು ಹೆಂಗೆ ತಮ್ಮ ಕೇಳುದ ಅಂದಿಗೆ ಏ ಬೀಳುದು ಬೀಳುದು ನೆಲಕ ಖರೆ ನನ್ನ ಮೂಗು ಮ್ಯಾಲ ಐತಿ ನೋಡು ನಾ ಹೆಚ್ಚಿನಕಿದು ನಡ್ತಾರೆ ಅವರು ಹೌದು ಮೂಗು ಮ್ಯಾಲ ಇರುದಿಲ್ಲ ಮತ್ತು ಕೆಳಗೆ ಬೀಳುದಕ್ಕರೆ ಮೂಗು ನಂದ ಮ್ಯಾಲ ಐತೆ ನಾನೇ ಹೆಚ್ಚನ ಕುಲ ಆಯ್ತು ತಮ್ಮ ಇದು ಅಂತ ಕುಲ ಯಾಕಂದ್ರೆ ಪಿರಿಶಿಗೆ ಬಿತ್ತಂದ್ರೆ ಕುಸ್ತಿ ನಂದ ಬಾರಿಕಾಯಿ ಕುಸ್ತಿ ಮಾಡೋಣ ಬಾ ಅಂತ ಹೇಳುವುದು ಹೌದು ಎಲ್ಲರ ಬಿಲುಕು ಸಿಬಿಕ್ ಬೀಳ್ಲಿಕಾ ಏ ಕುಸ್ತಿ ನಂದ ಆತ ನೋಡೋತ್ ತಿಳೋ ಅವ್ರು ತಮಾಯವ್ರು ಭಾಳ ಶ್ಯಾನೆ ಅದಾಳು ಹಾಂ ಆದ್ರೆ ಎಂಟು ಪಾಲೆಲ್ಲ ನಿನ್ನೂ ಆತು ಹೇಳ್ತಿ ಖರೆ ಹೆಚ್ಚಿಗೆ ನೀ ಆಗಾಕ ಬರಂಗಿಲ್ಲ ಆಗಾಕ ಬರಂಗಿಲ್ಲ ಯಾಕಂದ್ರೆ ಈಕಿಗೆ ಒಂದ ಮಾತು ಹೇಳ್ಬೇಕಾದ್ರೆ ಒಂದು ಲೋಕಿಕದಾಗ ಒಂದು ವ್ಯವಹ ಹೇಳೋಣ ತಮ್ಮ ಈಕಿಗೆ ಏನು ಯಾಕಂದ್ರೆ ಗಂಡಾಳಿಗೆ ಪಗಾರ ಎಷ್ಟಿರ್ತೈತಿ ಐದು ನೂರು ಪಗಾರ ಇರ್ತೈತಿ ಈಕಿಗೆ ಈಕಿಗಿ ಎಟ್ಟಿರ್ತೈತಿ ಪಿಚು ಗಣಿನ ಪೀರಿಗೆ ಎರಡವಾರಿ ನೂರ ಈಕಿಗಿ ಎರಡುವಾರಿರ್ತೈತಿ ಮಶೀಬ್ ನಾಳೆ ವಿದ್ಯಾಗ ಹೌದ ಅದ ಎರಡವಾರಿ ನೂರ್ ನಮಗೆತ್ತಂದ್ರ ಈಕಿಗ ನೂರ್ ಇರ್ತೈತಿ ತಮ್ಮ ಅದ ನೂರ ನಮಗಿತ್ತಂದ್ರ ಈಕಿಗ ಇವತ್ತಿರ್ತೈತಿ ಅದ ಇವತ್ತು ನಮಗಿತ್ತಂದ್ರ ಈಕ ಇಪ್ಪತ್ತೈದ್ ಇರ್ತೈತಿ ಕೀಗಿ ಅದ ಇಪ್ಪತ್ತೈದು ಇಪ್ಪತ್ತೈದ್ ಜೇರ್ ಕಡಿತ ನಮಗಿತ್ತಂದ್ರ ಈಕಿಗಿ ಸಾಳು ವಿದ್ಯಾಗ ಹ ಸಾಾರಿ ಪಿಚು ಗಣಿನ ಪೀರಿ ನೀ ನೀಂಗ ದೊಡ್ಡಕ್ಕೆ ಅಕ್ಕಿ ದೊಡ್ಡ ಕ್ಯಾಕ ಬರ ಬರಂಗಿಲ್ಲ ಯಾಕಂದ್ರ ಹ ಕುಸ್ತಿ ಮನಗಂಡ ನಡದತ್ತಿ ಹೌದು ಕುಸ್ತಿಯರ ಪಲ್ಯಾಗ ಮನಗಂಡ ನಡದೈತಿ ಹಿರಿಯಾರ ಬಂದ ಏನಂತ ಹೇಳ್ತಾರು ಏನ್ ಹೇಳ್ತಾರ ಏ ತಮ್ಮ ಬಾಲಿಕಾಯಿ ಕುಸ್ತಿ ಮಾಡಿ ಹೋದ್ರೆ ನಡೀತೈತಿ ಅಂತ ಕೇಳಾಕ ಬಂದಾರ ತಮ್ಮ ಅವ್ರು ಹೌದು ಬಾಲಿಕಾಯಿ ಕುಸ್ತಿ ಮಾಡಿ ಹೋಗಂದಾರ ಹೆಂಗ ನೋಡುವ ಅವರು ಒಂದು ಪ್ರಶ್ನೆ ಕೇಳ್ತಾರ ಏನಂತ ಕೇಳ್ತಾರಪ್ಪ ಪರಮಾತ್ಮ ಏನ ಏನಿಲ್ಲದ ಹುಟ್ಟಾಣಿ ಒಂದು ಪ್ರಶ್ನೆ ಮಾಡ್ಯಾರ ಅವ್ರು ಪರಮಾತ್ಮ ಏನಿಲ್ದ ಹುಟ್ಟಣ್ಣ ಅಂತೇಳಿ ಅವರು ಪ್ರಶ್ನೆ ಮಾಡ್ಯಾರು ಇವ್ರೋಡು ನಾನು ವಿದ್ಯ ಇದು ಹತ್ತು ಹಾ ಏನು ಹತ್ತು ಗಂಟೆ ಹಿಡ್ಕೊಂಡ್ ಈಗ ಏಟಾತ ಈಗ ಮೂರು ಆಗಾಕ ಬಂತು ಮೂರಾಗಕ ಬತ್ತು ಹತ್ತು ಹಿಡ್ಕೊಂಡು ನಾವು ಕಾರ್ಯಕ್ರಮ ಹೆಂಗೆ ಕೊಡ್ಕೊತ ಬಂದಿದು ಹಂಗೆಪ್ಪ ಪರಮಾತ್ಮ ಹೆಣ್ಣಿಲ್ಲ ಹುಟ್ಯಾನ ಅಂತೇಳಿ ನಾ ಹೇಳ್ಕೊತ ಬಂದನಿ ಹಂಗೆ ಆಕೆ ಏನಾಯ್ತು ಬಂದಾನು ಏನತಳಪ್ಪ ಆಕೆಗು ಇನ್ನೂ ಗೊತ್ತಾಗಿಲ್ಲ ಮತ್ತು ಇವೇನು ಕೇಳ್ಯಾನ್ಲ ಅಣ್ಣ ಇವಗೂ ಗೊತ್ತಾಗಿಲ್ಲ ಇಲ್ಲ ಆಕಿದ ಅಲ್ಲ ಇರ್ತಾನು ಇವ್ ಎದ್ ಮಾಸ್ತರ್ ಹುಟ್ಟಿ ಹುಟ್ಟಿದ್ರ ಯಾಕಂದ್ರೆ ಆಕೆದು ಒಂದ್ ತೆಗೈತಿ ಇವ್ರದ್ ಎದ್ದು ಮಾಸ್ತರ್ ಯಾಕಂದ್ರೆ ಏನಾಗೈತಿ ನೋಡು ಪರಮಾತ್ಮ ಹುಟ್ಟಬೇಕಾದ್ರೆ ಹೆಣ್ಣಿಲ್ಲ ಏನು ಇಲ್ಲ ನಾವು ನೀನು ನಿರಾಕಾರ ಕಡೆ ನನ್ನ ಪರಮಾತ್ಮ ಹುಟ್ಟಾನು ಹ ಮೂಲ ಸ್ತಂಭದಾಗ ಬೇಕಾದ್ರೆ ಓದಿ ನೋಡಕ್ಕು ಆತ ನಿನಗೆ ಹೇಳೇನ್ ಹೇಳೇನ್ ತಮ್ಮ ಹೇಳ್ರು ಆದ್ರೂ ಇವ್ರು ಏನು ಮಾಡ್ಯಾರು ಮತ್ತೆ ಪರಮಾತ್ಮ ಹೆಣ್ಣದ ಹುಟ್ಟ மா இல்ல திரை இல்ல நீர் அடிக்கல ஜன நெல்ல மரல ಏನೇನೂ ಇಲ್ಲದ ನನ್ನ ಪರಮಾತ್ಮ ಅದಾನು ಅವ ಅದಾನ ಅಂದ್ರೆ ಇಲ್ಲಂದ್ರೆ ಇಲ್ಲ ತಮ್ಮ ಅವ ಅದಾನ ಅಂದ್ರೆ ಅಂದ್ರೆ ಅವು ಇರ್ತಾನವು ನೀ ಇಲ್ಲ ಅಂದಂದ್ರೆ ಅವು ಒಟ್ಟು ಇರಂಗಿಲ್ಲ ಯಾಕಂದ್ರೆ ಪರಮಾತ್ಮಾ ಅಂಬುವಂಥವ ಹೆಚ್ಚಿನವ ಅದಾನು ಯಾಕಂದ್ರೆ ಅವು ಅನ್ನ ಏನು ಮಾಡ್ಯಾಣ ಅಂದ್ರೆ ಗುಪ್ತ ಕಾಣಿಕೆ ಆಗಿ ನೂರ ಒಂದು ರೂಪಾಯಿ ಕೊಟ್ಟಾನೋ ಇದು ನೂರ ಒಂದಲ್ಲ ನೂರ ಒಂದು ಸಾವಿರನಂತ ಸ್ವೀಕರಿಸ್ತೀನಿ ಮನಸ್ಸತಕ್ಕದು ಯಾಕಂದ್ರ ತಮ್ಮ ಏನ್ ಮಾಡ್ಯಾರ ಆಕೆ ಕೇಳಿ ಹೋಗ್ಯ ತಮ್ಮ ಈಗ ಏನ್ ಮಾಡ್ಯಕೈತಳು ಏನ್ ಮಾಡ್ಯಾರ ಆಕಿನ ಹೊಳ್ಳಿ ಕೇಳ್ರ ಆಕಿಗೆ ಏನ್ ಕೇಳಿ ನಂಬು ಅಂತ ಆಕಿಗೆ ತರಕಿಲ್ಲ ಈಗ ಸದ್ದ ವಿದ್ಯಾಗ ತೆ ಕೇಳಿ ಹೋಗ್ಯಳು ಈ ಮಾಸ್ತರ್ ಅಭಿಯದ ಅದ್ರಾಗ ಯಾಕಂದ್ರ ಏನ್ ಹೊಲ ಇದೇಲಿನ ಕೂತ ಹೊಲಾಮಗದು ಬೇಲಿಗೆ ತಳಿ ನಾವು ಏನು ಮಾಡಿರ್ತೋ ತೋಟ ಕಾಯಿಲೆ ತಳಿ ಬೇಲಿ ತಮ್ಮ ಆದ್ರೆ ಬೇಲಿನ ಎದ್ದು ಹೊಲಾಮ ಏನು ಮಾಡಾಕ ಬರ್ತೇತಿ ತ್ವಾಟ ಉಳಿಯಂಗಿಲ್ಲ ಅಲ್ಲಿ ದಾಗದ ಮಾಡಕ್ ಹೋಗ್ಬೇಡ್ರಿ ಯಾಕಂದ್ರೆ ನಿಮ್ಮ ಕೈ ಮುಗದ ಕೇಳ್ಕೋಬೇಕಾಗೈತಿ ನನಗೆ ನನಗಾಕಿ ಇಲ್ಲಿ ತಂದ ಹಚ್ಚರಿ ಅಂದ್ರೆ ಯಾಕಂದ್ರೆ ಕುಸ್ತಿ ಯಾವ್ದು ಬಿಡುತ್ತತಿ ಯಾವ್ದು ಹೇಳುತ್ತತಿ ಇಟ್ಟ ವಿಚಾರ ಮಾಡೋದಾಗದ ನಿಮಗೆ ಹಾಂ ಯಾಕಂದ್ರೆ ತಮ್ಮ ಏನು ಮಾಡ್ಯಾರ ಕುಸ್ತಿ ಹಿಡಿದು ಹೋಗ್ಯಾಳಂತ ಆಕೆ ಹಲ್ಲ ಹೆಂಗೆ ಹಿಡ್ದಾಳ ತ ಹ್ಯಾಂಗೆ ಹಿಡ್ದಾಳಪ್ಪ ನಾ ಹೇಳಿನ ತಮ್ಮ ಕೂಂಡಿ ಹರಿದು ಬೇಕಾದ್ ಕರೆ ಚೈಟಿ ಹರ್ದಿರ್ಬಾರ್ದು ಹ್ಯಾಂಗ ಕುಸ್ತಿ ಹಿಡಿಯತ್ತೆ ನಾ ಹಿಡಿ ಹೋಗೇನಿ ಏನು ಹೇಳ್ತಾಳೆ ಏ ಕುಸ್ತಿ ಮೊದಲ ನಾನು ಉಗುದನತೀ ಕೇಳಿ ಹೋಗ್ಯಾಳ ತಮ್ಮ ಹ್ಯಾಂಗೆ ನೋಡು ಹಂಗೇನ ಹೇಳಾಕ ಬರಂಗಿಲ್ಲ ಹೌದಾ ಆದ್ರೆ ಏನಂತ ಹೇಳ್ತಾಳೆ ಏನು ಹೇಳ್ತಾರು ಇನ್ನೊಂದು ಮಾತು ಕೇಳ್ತಾಳೆ ಏನಂತ ಕೇಳ್ತಾಳಂದ್ರ ತಮ್ಮ ಏನ್ ಬಬಲಾದಿ ಸದಾಶಿವ ಸುತ್ತಾರತ್ತ ಮಾಸ್ತರ್ ಕಳಸಕ್ ಸುತ್ತ ಸುತ್ತುತ್ತ ನಮ್ ಮುಂದೆ ಹೋಗಿಲ್ಲ ತೇರ ಹೌದ ಯಾಕ ನಮ್ಮ ತಾಯಿ ಹೆಚ್ಚಿನಕ್ಕಿದಾಳೋ ತೀಕಿ ಬದಾಳ ತಮ್ಮ ಈಕಿ ಯಾದ್ರಾಗ ಯಾರ ವಿದ್ಯ ಆಕಿದ ಅಲ್ಲಿ ಸೀರೆ ಸುತ್ತೈತೆ ಈಕಿಗ ಚಿಂತ ನಾನು ಸೀರೆ ಅಲ್ಲಿ ಹೋಗಿದ್ಲ ಅಂತ ಹೇಳಿ ಹೌದ ಇಕಿ ನಿ ಸಿರಿ ನೆಟ್ಗ ಸೀರೆ ಉಟ್ಕೋ ಅಂತ ಹೇಳಾಕಿ ಹಿಂದು ಸಿರಿದಾಡತೈತಿ ತಮ್ಮ ಆಕಿ ಹ್ಯಾಂಗೆ ಉಟ್ಕೊಂಡಾನ ಆಕಿಗೆ ಗೊತ್ತಿಲ್ಲವ್ ಒಂದು ಮಾತು ಹೇಳ್ಬೇಕಾಗೈತಿ ಏನಪ್ಪ ತೇರಿಗೆ ಸೀರಿ ಸುತ್ತಾರ ಅಣಕತನ ಹೋಗಂಗಿಲ್ಲ ತೀ ಕೇಳ್ತಾಳೆ ಹಂಗೇನಾಗಿಲ್ಲ ಅಲ್ಲಿ ಏನಾಗೈತಿ ಬರೇ ತಮ್ಮ ಏನಾಗೈತಿ ಅಲ್ಲಿ ಸದಾಶಿವ ಮುತ್ತ್ಯ ಅಂದ್ರೆ ಹೆಂಗೆ ಅದಾನು ಯಾಕಂದ್ರೆ ನೋಡು ನಿಮ್ಮಂಥವ್ರು ಮಗಳಾಗಿಲ್ಲದ ನಿಮ್ಮಂಥವ್ರಿಗೆ ಗಂಡಾಗಿ ತೋರಿಶ್ಯಾಣ ನಾವು ಹಂ ಹೆಂಗಾಗಿ ತೋರಿಸ್ಯಾಣ ಅಂದ್ರೆ ತಮ್ಮ ಹಾ ಹರಿಯುವ ಹಾವಿನ ಗಂಡ ಹರಿಯುವ ಹಾವಿನ ಗಂಡ ಹರಿಯುವ ಕಿಚ್ಚಿನ ಉರಿಯಾಕಿಚಿನ ಗಂಡ ಹಾಪುರ ಮಹಾಲಕ್ಷ್ಮಿ ಗಂಡ ಕೊಲಾಪುರ ಮಹಾಲಕ್ಷ್ಮಿಯಾಗ ಬಂದ ಮಸಿ ಬನಾಲ ವಿಜ್ಞಾನ ಗಂಡ ಮೂರ್ ಲೋಕ ಮಂಡಿ ಬಜಾಕಿದೋರ ಹೋದೆ ಅಂದರು ಎಟ್ ಮಂದಿನ ಮಾಡ್ಕೋತಿ ಮಾಡ್ಕೊ ಹೋಗಿ ಅವ್ನ ಮೊಗಲಾಗ ಕುಂಡೋಗಿ ನಿನಗೆ ಕರ್ಕೊಂಗಿಲ್ಲ ಒಂದ ಕಚ್ಚಿಗೆ ನಾಲ್ಕು ನೂರು ಮಂದಿಯಾಗ್ಯಾರ ಖಂಡ್ರು ಯಾಕಂದ್ರೆ ಬಾಲ್ ಮಂದಿಯಾಗ್ಯಾರ ಹಿಂಥ ಬಡ್ತಿಗೆ ನೀ ಸಿಗಂಗಿಲ್ಲ ಹಾಂ ಅವ್ರ ತುಡುಕಿನಾಗ ಹೋಗಿ ನೀ ಸಿಗಬಾರ ನೀ ಸಿಕ್ಕಂದ್ರೆ ಅಲ್ಲಿ ಉಳಿಯಂಗಿಲ್ಲ ಹೌದು ಯಾಕಂದ್ರೆ ತಮ್ಮ ಹಾಂ ಅಂತ ಚಂದ್ರವು ತಾಯಿ ಏನೆಲ್ಲ ಮಾಡ್ಯಾಳ ಅಂದರು ಅವ್ನ ಕೈಯಾಗ ಸಿಕ್ಕಿಲ್ಲ ಅವನ ಸದಾಶಿವ ಮುಚ್ಚಿ ಆಕಿಲ್ಲ ಮತ್ತು ಈಕೆ ಬಂದಾಳೆ ನಿನ್ನ ಹುಟ್ಟಿ ಒತ್ತ ಕಂಡು ತರದಲ್ಲು ನಾನು ನೋಡುತ್ತೆ ನಾವು ಅಂತ ಬಂದಾಳೆ ಚಂದ್ರವು ತಾಯಿ ಬರ್ಬೇಕಂದ್ರೆ ಹೆಂಗ್ ಬಬದಾಯ್ಗೆ ಹೆಂಗೆ ಬಂದಾಳೆ ಹೆಂಗೆ ಬಂದಾಳೆ ಬರ್ಬೇಕಾದ್ರೆ ಆಕೆ ಯಾರು ರೂಪ ತೊಟ್ಕೊಂಡು ಬಂದಾಳು ಹಾಂ ಗೊತ್ತಿಲ್ಲ ಯಾಕಂದ್ರೆ ಶಾಣೆ ಇದ್ದಂದ್ರೆ ಇನೇಮಿಗೆ ಬಂದ ಹೇಳಿ ಇನ್ನೇಮ್ಗೆ ಬಂದ ಹೇಳ ಯಾರು ರೂಪಲೇ ಬಂದಾಳೆ ಹೌದಲು ಯಾರು ಹನುಮಾನ ಸಿಕ್ಕಯಪ್ಪ ಭಾಳ ಚಂದ ಕೇಳ್ತಾಳೆ ತಮ್ಮ ಹಾಂ ಯಾಕಂದ್ರೆ ನಾವ್ ಏನ್ ಕೇಳಿ ಹೋಗಿದ್ವು ಗಾಂಡನಿಂದ ಮುಕ್ತಿ ಗಂಡನ ಬಿಟ್ಟರೆ ಸದ್ಗತಿ ಇಲ್ಲ ಗಾಂಡನಿಂದ ನೀ ಪಾದ ಪೂಜೆ ಮಾಡಿದ್ರ ದಿನನಿತ್ಯ ಗಾಂಡ್ರ ಪೂಜೆ ಯಾರು ಮಾಡ್ತಾರಲ್ಲ ಅವ್ರಿಗೆ ಸದ್ಗತಿ ಆಕತಿ ಮುಕ್ತಿ ಆಕತಿವ್ ನಾವ್ ಹೇಳಿ ಹೋಗ ಅಂತಲಿ ಏನ್ ತಮ್ಮ ಒಂದು ಮಾತಿಗೆ ಬಂದ ಎಲ್ಲಿ ಬಂದಳು ಶಬರಿಗ ಹೋಗ್ಯಲ್ ನೋಡು ಹೌದು ರಾಮದೇವ್ರ ಕಡೆ ಶಬರಿಗ ಹೋಗ್ಯ ಏನು ಏನ್ ಗಾಂಡು ಇಲ್ಲದ ಮುಕ್ತಿಗೆ ಹೋಗ್ಯಳತ್ತ ತಮ್ಮ ಗಾಂಡು ಇಲ್ಲದ ಆದ್ರೆ ಈಕಿಗೇನ ಗೊತ್ತದ ಪಿರ್ತಗಣ್ಣಿನ ಪೀರಿ ಹಾಕಿ ಯಾರಿಗ ಕಾಯ್ತಳು ಹಾ ಯಾರಿ ಕಾಯ್ತಾಳು ಆಕೆ ರಾಮದೇವ್ರ ರಾಮದೇವ್ರ ಬರುತ್ತನ ಹಾದಿ ಹೌದು ಯಾರ ಇವ್ರ ಶಬರಿ ಹಾ ಈಕೋಡು ಮಶಿಬ ನಾಳೆ ಶಬರಿ ಬಾಯಿ ಮಾಡ್ಕೊಂಡು

ಚಾಟಕ ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರ ತಮ್ಮ ಕಲಾ ಅಂದ್ರೆ ಬಾಳಿಕೆ ಆಟತಿ ಕಲಾ ಒಬ್ರಿಗೆ ಒಲಿತೈತಿ ಒಬ್ರಿಗೆ ಒಲದ್ರ ಸಹಿತ ಉಳಿಸ್ಕೊಳಾಕ ಮೇಲೆ ಆಗೈತಿ ಯಾಕಂದ್ರೆ ಈಕಿಗ ಒಂದ್ ಹೆಮ್ಮೆ ಆಗೈತಿ ಮಾಸ್ತರ್ ಹೆಂಗ ಏ ನಾನೀಗ ಹೊರಗತಿ ಈಕಿಗೊಂದು ಹೆಮ್ಮೆ ಆಗೈತಿ ನಿನಕಿತ್ರ ಮೊದಲು ಎಷ್ಟೋ ಮಂದಿ ಹಾಡಿ ಹೋಗ್ಯಾರ ಜನದಾಗೆಲ್ಲ ಮೆರದ್ ಹೋಗ್ಯಾರ ಈಕೆ ಬಂದಲ್ಲ ಪಿಚುಗ ನಿನ್ನ ಪೀರಿ ಇವತ್ತು ಹುಟ್ಟಿ ನೀನು ಕಣ್ಣತ್ತಾರದ ನನ್ನ ಬಂದ್ರೆ ತಮ್ಮ ಕೊಟ್ಟಿಗೆ ಬಂದ್ರೆ ಇಲ್ಲಿ ಜಗದಾಗ ಮೆರದ ಹಾಡಿ ಹೋಗ್ಯಾರ ತಾನೇತಾರು ಹೌದ ಮತ್ತ್ ಶಾವ್ರ ಅನ್ನೋದು ನಾನು ಬಂದೈತಿ ಮುಂದ್ ಕಿಸಬಾಯಿ ಮಾಡಿ ಹೇಳಕೈತೆ ಮುಂದೆ ಅವ್ರಂಗ ಒಂದು ತುಕುಡಿ ತುಕುಡಿ ಆಗಂಗಿಲ್ಲ ನೀ ಒಂದ್ ಕ್ಯಾಲಿಂಗ್ ಕ್ಯಾಲಿ ಎಲ್ಲ ಅವ್ರಂಗ ನುಡಿ ಅಂದ ತೋರ್ಸು ಹೆಚ್ಚು ಹೆಚ್ಚ ಹೌದಲ್ವಾ ಯಾಕಂದ್ರೆ ನೋಡು ಒಂದು ಜನಮೆಚ್ಚಿಗೆ ನಡೆದಿತ್ತು ಅಂದ್ರ ಅದನ್ನ ನಡೆದಿತ್ತು ಅಂದ್ರ ಅದನ್ನ ಬಾಳ ಮಾಡಿ ವರ್ಣನ ಮಾಡಿ ತೋರಿಸುತ್ತರಾಗಿ ರಾಂಗಿಲ್ಲ ಅದಾದಾ ಅವದ ಕಾ ಕೋನ ಕಾಪೈತಂದ್ರೆ ಈಗ ನೋಡು ಮಸಿಬಳ ವಿದ್ಯೆ ಹೇಂಗಾಗಿದೆ ಮಸ್ತರ ಏನಾಗಿದೆ ತಮ್ಮ ನೋಡು ನಾ ಅಂಬು ಅಂತ ಅಹಂಕಾರ ಬಂದೈತಿ ಹೌದಾ ನೀ ಅಣ್ಣ ಮುಂದೆ ಹೊಕ್ಕತ್ತಿ ಖರೆ ನಾ ಅಂದ್ರೆ ನಾ ಸಾಗೋದಾಗದ ಬಂದಿರ್ತೈತೆ ಅಲ್ಲಿ ಅದರ ಸಂಬಂಧ ಮಷೀಬ್ ನಾಳೆ ವಿದ್ಯಾಗೆ ಹೇಳೋಣ ತಮ್ಮ ನಾ ನಾ ಅಣ್ಣ ನೀ ಅನ್ನು ಇನ್ನೊಂದು ನಾಲ್ಕು ದಿನ ತಾಳತಿ ನಾ ಅಂದ್ರೆ ತಾಳಂಗಿಲ್ಲ ವಿದ್ಯಾಸಿ ರೀ ಹಾಂ ಶಾಂತಿ ನೋಡು ಹಾಂ ಎರಡ್ನೇ ತಲೆ ಹಿಡ್ಕೊಂಡು ನೀ ಹಾಡಿಕೆ ಮಾಡ್ಕೊತ ಬಂದೈದಿ ನಿಮ್ಮವ್ವ ಹಾಡ್ತೀಳ ಮೊದಲು ಮೊದಲು ಗೂಗಾಡ ಶಾಂತ ಬಾಯಿ ಆಯ್ತ ನಿಮ್ಮವ್ವ ಹಾಡ್ಯಾಳು ಹಾಂ ಅಕ್ಕಿದಿಂದ ಅಕ್ಕಿ ರಕ್ತ ಹಿಡ್ಕೊಂಡು ನೀ ಕಲತದಿ ನೀ ಹಾಡಕ ಬಂದೋದಿ ಈಗ ಎರಡನೇ ತಲಿ ಆದ್ರ ನಿಮ್ದ ಎರಡನೇ ತಲಿ ಐತಿ ಈಗ ಆದ್ರೆ ನಮ್ಮದು ನೋಡಿ ನಾಲ್ಕನೇ ತಲಿ ಹಿಡ್ಕೊಂಡು ಬಂದೈತಿ ಹೌದು ಹಂಗ ಹಂಗ ಬಾ ನಾಲ್ಕನೇ ತಲಿ ಹಿಡ್ಕೊಂಡು ಬಂದೈತಿ ಮೊದಲು ನಮ್ಮ ಮುತ್ತಾಂತ ಹಾಡ್ತಿದ್ ಹೌದು ಅದನ್ನ ನಂತರ ನಮ್ಮ ಕಣದಾಳ ಲಕ್ಷ್ಮಣ ಅಂತೇಳಿ ಅವ್ರು ಆದ್ರೂ ಹಾಡ್ಯಾರ ನಮ್ಮ ಅಜ್ಜಾಗೋಳು ಹೌದು ಅದ್ರ ಯಾರು ಹಾಡ್ಯಾರ ಸ್ವತಃ ಇವರ ನಮ್ಮ ಅಪ್ಪ ಅವ್ರು ಹಾಡ್ಯಾರ ಹೌದು ಅವ್ರ ಹಿಂದೆ ಈಗ ನಾ ಹಾಡಾಕತ್ತೇನೆ ನೋಡಿ ಎಲ್ಲಿ ಹಿಡ್ಕೊಂಡು ಬಂದೈತಿ ಹಾ ಯಾಕಂದ್ರೆ ನಾಲ್ಕನೇ ತಲೆಮಾರಿ ನಮ್ಮದು ನಮ್ದು ಬಂದಿ ಎರಡನೇ ತಲೆಮಾರಿ ಹಿಡ್ಕೊಂಡು ಈಗ ಬಂದೈತಿ ನಾವು ಹೆಚ್ಚಂತ ಹೇಳ್ತಾಳ ತಮ್ಮ ಯಾಕಂದ್ರೆ ನೋಡು ಅಲ್ಲೇ ಇಡಬೇಕಾದ್ರೆ ಯಾಕಂದ್ರ ಹೇಳಿ ಮಾತಾಡಸ್ಕೋಕಿತ್ರ ಅವರಾಗೆ ಮಾತಾಡ್ಬೇಕು ಅಂದ್ರೆ ಒಂದು ಮರ್ಯಾದೆ ಇರ್ತೈತೆ ಅದಕ್ಕೆ ನಾವಾಗೆ ಹೇಳಿ ನಾವಾಗೆ ಕೆಡಸ್ಕೋಬಾರದು ಇರ್ಲಿ ತಮ್ಮ ಮಶಿಬನ ವಿದ್ಯ ಇರ್ಲಿ ಆದ ಶಾನಿಬಾರದ ಈರ್ಲಿ ಪುರ್ತಕ್ಕಾಕಿ ಶಾನಿ ಇರ್ಲಿ ಆದ್ರೆ ನಿನಗೊಂದು ಮಾತು ಕೇಳ್ತಾಳ ತಮ್ಮ ಏನಂತ ಕೇಳ್ತಾಳು ಕೇಳ್ತಾಳಪ್ಪ ಯಾಕಂದ್ರ ನಿಮ್ಮ ರಾಮದೇವ್ರ ಒಂದು ಅಗಸನ ಮಾತು ಕೇಳಿ ಸೀತಾನ ಬಿಡ್ಬೇಕಾದ್ರೆ ಅಠ್ಯಂಗ ಸಣ್ಣವಾಗಿ ಅಡ್ಡವ ಹೆಂಗ ಆಗಿದೆ ಅಂತ ಕೇಳ ತಮ್ಮ